Hi hello welcome or welcome back to Jyothi Madhushree vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಬೆಳಬೆಳಗ್ಗೆ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲ, ಅದಕ್ಕೆ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಊರಲ್ಲಿ ನಂದು ಹಳೆ ಕಾಲೇಜ್ ಬ್ಯಾಗ್ ಸಿಕ್ತು. ನೋಡಿದ್ರೆ ಅದು ಈ ಗತಿ ಬಂದಿದೆ, ಇಲಿ ಎಲ್ಲ ಕಡ್ದ್ಬಿಟ್ಟಿದೆ. ಅಲ್ಲಿ ಬುಕ್ಕು ಬೇಕಾಗಿರೋದು ನನಗೆ, ತೊಗೊಂಡೆ ನಾನು. ಮತ್ತು ಊರಿಂದ ವಾಪಸ್ ಬರಬೇಕಾದ್ರೆ ಮಧ್ಯದಲ್ಲಿ ಗಾಡಿ ನಿಲ್ಲಿಸಿದ್ರು. ಸೊ ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ ಹೇಗಿದೆ ಅಂದ್ಬಿಟ್ಟು.
I wish that I could cough out my emotions in a healthy manner.
ಗುಂಡಚ್ಚಿ ಓಮನಮ್ಮ ಓನಮ್ಮ ಬ್ಯಾಗ್ ನಿಂದನು ಓನ್ ಮಾಡಕತ್ತಿ ಹಿ ಅವಾಹಿ ಅಮ್ಮ ಇಲ್ಲೊಡ್ಗ ಕೈ ಮದಗ ಇಲ್ಲೊಡ್ಗ ಇಲ್ಲೊಡ್ಗ ನನ್ನ ಕೈ ಇಲ್ಲೊಡ್ಗ ಇಲ್ಲೊಡ್ಗ ನನ್ನ ನೋಡ್ಗ ಮದಗ ಹೋಗ್ಬಾರ್ದೇವು. ಹೆಂಗ ಹೆಂಗ ಎಲ್ಲದಾಳ ಗುಂಡಚ್ಚಿ? ಎಲ್ಲದಾಳ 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 ಎಲ್ಲದ ಕಾಣವಳಲ್ಲ ಮುಚ್ಚಿಟ್ಕೊಂಡು ಎಲ್ಲದಾಳ ಎಲ್ಲ ಕಳ್ಳಿ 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 ಏ ಕೈ ಕೈ ಸರ್ಕ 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 ಹಿಡ್ಕರ್ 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 ಹಿಡ್ಕರ್. ಯಪ್ ಯಪ್ ಯಪ್. ಹ್ಞೂ ನೀನು ತರ್ತೇನೆ ಕಟ್ಟಿಗೆ ಸಾಕು ಬಾ.
ಹ್ಮ್ ನಡಿ. ಹ್ಮ್ ಹಾಕಿದೆ ಬಾ ಈ ಕಡೆ, ಈ ಕಡೆ ಬಾ. ಹ್ಮ್. ಕುಂತ್ಕ ಕುಂತ್ಕ, ಅಚ್ಚಿ ಮಾಡಂತ ಕುಂತ್ಕ. ಮುಟ್ಬೇಡ ಮುಟ್ಬೇಡ ಮುಟ್ಬೇಡ, ಅಲ್ಲಿ ದೂರ ಕುಂತ್ಕೋಬೇಕು, ಇಲ್ಲಿ ಬೇಡ. ಅಚ್ಚಿ ಮಾಡಂತ ಅಲ್ಲಿ ಕುಂತ್ಕೊ ದೂರ. ಹ್ಮ್ ಹ್ಮ್ ಮುಟ್ಬಾರ್ದ ಮುಟ್ಬಾರ್ದ, ಬಡಿತೀನಿ ನೋಡ್ ನಾನು. ನೀನ ನೀನ ಮಾಡೋದೀಗ. ಹ್ಮ್ ಹ್ಮ್ ತಡ್ಕ ತಡ್ಕ. ಹ್ಮ್ ನೀ ಮಾಡಿದೇನು ರೊಟ್ಟಿ? ತಗ ಬಾ, ಕಟ್ಟ್ಯಾರ ಕುಡ್ಸತ್ನ ಬಾ ನೀನು. ಹಾ ವಲ್ಲ, ಹಾ ಕುಡಿತಿಲ್ಲ ಎದಕ್ಕ? ಚೇಚಿಮಾ ಚೇಚಿ ಬ್ಯಾಡ, ಕುಡಿಬೇಕ. ಚೇಚಿ ಮಾ ಕೆಂಪರಲ್ಲಮ್ಮ. ಚೇಚಿಗ ಇಲ್ಲೊಡ್ಗ ಚೇಚಿ, ಇಲ್ಲೊಡ್ಗ ಚೇಚಿ ಚೇಚಿ ಬೇಸಿಲ್ಲನ? ಹಾ ಶಾನೆ ಗುಡ್ಡ ಕುಡಿಬೇಕು. ಚೋಪ್ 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 ಇಲ್ಲಿ ಬಾ ಕುಡ್ಸಮ್ಮ. ಚೋಪ್ ಕುಡಿಬೇಕ. ಚೇಚಿದು ಚೇಚಮ್ಮ ಕೆಂಬರಲ್ ಬಾ. ಕುಡ್ದೆ ಖಾಲಿ ಬೇಸುತ್ತಾ? ಬೇಸುತ್ತು ಬೇಸುತ್ತು ತ ಕುಡಿ. ಅಲ್ಲಿಡ್ಲನ ಬ್ಯಾಡನ? ಬೇಸುತ್ತು ಬೇಸುತ್ತನ ಗಬ್ಬು.
ಭಾಳ ದಿನ ಆಯಿತು ಪುಂಡೆ ಪಲ್ಯ ಮಾಡಿದೆ, ಅದಕ್ಕೆ ಇವತ್ತು ಪುಂಡೆ ಪಲ್ಯ ಮಾಡ್ಬೇಕಂದ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನೆಲ್ಲ ಹುರಿದಿಟ್ಕೊಂಡೆ. ಹಾಗೆ ಇದಕ್ಕೆ ಸ್ವಲ್ಪ ಶೇಂಗಾ ಕೂಡ ಬಿಸಿ ಮಾಡಿಕೊಂಡು ಹುರಿದಿಟ್ಕೊಂಡೆ.
ಟೋಪಿ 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 ಐತಿ ಇಲ್ಲಿ. ಗೋವಾ ಹುಡುಗಿ ಮಧು ಇಲ್ಲೊಡಗ ಸೇಮ್ ಸೇಮ್ ಗೋವಾ ಹುಡುಗಿ ಇಲ್ಲೊಡಗ ಕಲರ್ ಆಟ ಚೇಂಜ್. ಹ್ಮ್ ನಂಗೆ ನೋಡಮ್ಮ.
ಇದು ಮದು, ಇದು ಇದಿಲ್ಲೇ ಅದು ನಂದದು, ಅದು ನಂದು. ಇದು ಉಟ್ಕಂತಿಲ್ಲ ಇದನ್ನ? ಇದು ಉಟ್ಕ, ಇದು ನೋಡ್ಗ, ಚಂದ ಐತಿ. ಹ್ಞೂ, ನೇನ ಇಲ್ಲ ಹುಡ್ಗ. ಮದು ಯಾಕೈತಿ ಬೈಲಿ. ಇಲ್ಲ ಹುಡ್ಗ. ಹ್ಞೂ, ಬಾ ಕಂಬ, ಹಾಕಂಬ. ಈಗ ಈಗ ಬರ್ತೇ ಇಲ್ಲ ನೀನು. ಆ ನೈನಾಗ ಹಾಕ್ಲಾ? ನೈನಾಗ ಹಾಕ್ಲಾ? ತಿರುಗಿ ಈ ಕಡೆ, ಈ ಕಡೆ ತಿರುಗಿ ಬೇಸ್ ಮಾಡು. ತಡಕ ಹಂಗೆ ಇಟ್ಕಂಡಿ ಬಾಯಿ. ಬಿಡು ಬಿಡು, ಸರ್ಕ ದೂರ ಸರ್ಕ. ಹ್ಞೂ ಹ್ಞೂ, ಬಾಯ್ ಬಾಯ್. ಎಲ್ಲಿಗೆ ಹೋಗ್ತಿದ್ದಿ ಪುಟ್ಟ ತೆಗಿ.